ಮಾಜಿ ಸಚಿವ Ramesh Jarakiholi ಅವರ ಒಡೆತನದ ಸೌಭಾಗ್ಯಲಕ್ಷ್ಮಿ ಸಕ್ಕರೆ ಕಾರ್ಖಾನೆ ಮೇಲೆ CID ಅಧಿಕಾರಿಗಳು ದಾಳಿ ಮಾಡಿರುವಂತದ್ದು. ನಾನೀಗ ಸಕ್ಕರೆ ಕಾರ್ಖಾನೆ ಹೊರಭಾಗದಲ್ಲೇ ಇದ್ದೇನೆ. ಈ ಒಂದು ಏನು ಸಕ್ಕರೆ ಕಾರ್ಖಾನೆಯನ್ನು ತೋರಿಸ್ತಾ ಇದ್ದೇನೆ. ಇದೇ Ramesh Jarakiholi ಒಡೆತನದ ಸೌಭಾಗ್ಯಲಕ್ಷ್ಮಿ ಸಕ್ಕರೆ ಕಾರ್ಖಾನೆ. ಈ ಒಂದು ಸಕ್ಕರೆ ಕಾರ್ಖಾನೆ ಮೇಲೆ ಈಗ ಏನು ಕೆಲ ದಿನಗಳ ಹಿಂದಷ್ಟೇ 420 ಮತ್ತು 406 ಸೆಕ್ಷನ್ ಅಡಿಯಲ್ಲಿ ಏನೋ ಒಂದು ಕೇಸು ದಾಖಲಾಗಿತ್ತು. ಆ ಕೇಸ್ನಲ್ಲಿ 500 ಕೋಟಿಗೂ ಅಧಿಕ ಮೊತ್ತದ ಅವ್ಯವಹಾರ ಆಗಿದೆ. ಅದರಲ್ಲೂ ಮುಖ್ಯವಾಗಿ ಏನು ಸಾಲವನ್ನ Ramesh Jarakiholi ಅವರು ಏನು ಫ್ಯಾಕ್ಟರಿಯ ಮೇಲೆ ತೆಗೆದಿದ್ರು, ಅದನ್ನ ಮರುಪಾವತಿ ಮಾಡಿಲ್ಲ ಅನ್ನುವಂತಹ ನಿಟ್ಟಿನಲ್ಲಿ ಅಪೆಕ್ಸ್ ಬ್ಯಾಂಕಿನಲ್ಲಿ ಈ ಏನು ಸಾಲ ಪಡೆದುಕೊಂಡಿರ್ತಾರೆ, ಅಲ್ಲಿ ಸಾಲ ಮರುಪಾವತಿ ಮಾಡಿಲ್ಲ ಅನ್ನುವಂಥ ಕಾರಣಕ್ಕಾಗಿ ಮ್ಯಾನೇಜರ್ ರಾಜಣ್ಣ ಮುತ್ತುಶೆಟ್ಟಿ ಎಂಬುವರು ಕೇಸನ್ನು ಕೊಟ್ಟಿರ್ತಾರೆ. ಅದಾದ ಬಳಿಕ ತನಿಖೆಯನ್ನು ನಡೆಸಿದಂತಹ ಏನು CID ಅಧಿಕಾರಿಗಳು ಸದ್ಯ ಈಗ 3 ಜನರ ತಂಡ ಈಗ ಬೆಳಗಾವಿ ಜಿಲ್ಲೆಯ ಗೋಕಾಕ್ ತಾಲೂಕಿನ ಈ ಒಂದು ಏನು ಹೊರವಲಯದಲ್ಲಿರುವಂತಹ ಒಂದು ಸಕ್ಕರೆ ಕಾರ್ಖಾನೆಗೆ ಬಂದಿರುವಂಥದ್ದು. ದಾಳಿಯನ್ನು ನಡೆಸಿ ಸಾಕಷ್ಟು ಮಾಹಿತಿಯನ್ನು ಕಲೆ ಹಾಕಿರುವಂಥದ್ದು. ಅದರ ಜೊತೆಗೆ ಕೆಲವೊಂದಿಷ್ಟು ದಾಖಲೆಗಳನ್ನು ಕೂಡ ವಶಕ್ಕೆ ಪಡೆದಿದ್ದಾರೆ ಅನ್ನುವಂಥ ಮಾಹಿತಿ ಇರುವಂಥದ್ದು. ಸದ್ಯ ಈಗ ಈ ಒಂದು ಪ್ರಕರಣ ರಾಜಕೀಯವಾಗಿ ಕೂಡ ತಿರುವು ಪಡೆದುಕೊಳ್ಳುವಂತಹ ಸಾಧ್ಯತೆ ಇರುವಂಥದ್ದು. ಯಾಕಂದ್ರೆ ಒಂದು ಕಡೆ Ramesh Jarakiholi ಅವ್ರನ್ನ ಟಾರ್ಗೆಟ್ ಮಾಡಲಾಗ್ತಾ ಇದೆ ಅನ್ನುವಂತಹ ಒಂದು ಮಾತುಗಳಿತ್ತು. ಅದರ ಬೆನ್ನಲ್ಲೇ ಇದೀಗ ಒಂದು ಕೇಸನ್ನ ದಾಖಲು ಮಾಡಿಕೊಂಡು ಅದರ ಜೊತೆಗೆ ಈಗ CID ಅಧಿಕಾರಿಗಳ ತಂಡ ಸಕ್ಕರೆ ಕಾರ್ಖಾನೆಗೆ ಬಂದು ಏನು ಪರಿಶೀಲನೆಯನ್ನ ನಡೆಸ್ತಾ ಇದೆ ಅನ್ನುವಂಥ ಮಾಹಿತಿ ಇರುವಂತದ್ದು. ಈ ಒಂದು ಕಾರಣಕ್ಕಾಗಿ ಈ ಒಂದು ಪ್ರಕರಣ ಯಾವ ರೀತಿಯಾಗಿ ತಿರುವು ಪಡೆದುಕೊಳ್ಳುತ್ತೆ ಅನ್ನುವಂಥದ್ದು ಒಂದು ಕಡೆ ಆದ್ರೆ, ಸದ್ಯ ಈಗ ನಿಜಕ್ಕೂ ಸಾಲ ಮರುಪಾವತಿ ಮಾಡದೆ ಏನಾದರೂ Ramesh Jarakiholi ಅವರು ಅಕ್ರಮ ಎಸಗಿದ್ರ ಅನ್ನುವಂತಹ ಅನುಮಾನ ಒಂದು ಕಡೆ ಆದ್ರೆ, ಈ ಒಂದು CID ತನಿಖೆಯಿಂದಲೇ ಸತ್ಯ ಹೊರಬರಬೇಕಿದೆ. ಕ್ಯಾಮರಾಮನ್ ಪ್ರವೀಣ್ ಜೊತೆ ಸಹದೇವ್ ಮನೆ, TV9 Belagavi.